ಎಸ್, ಇವತ್ತಿನ ಆಟ ನಿಜವಾಗ್ಲೂ ಭಾಳ ಆಟಗಳಿಗಿಂತ ಅದ್ಭುತವಾದ ಆಟ ಸ್ವಾಮಿ. ಯಾಕೆ ಅಂತಂದರೆ ತುಂಬ ಜನಕ್ಕೆ ನಮ್ಮ kichcha sudeep ಅವರು ಮಾಡಿದಂಥ ಅಡಿಗೆಯ ಬೆಲೆ ತುಂಬ ಜನಕ್ಕೆ ತುಂಬ ಚಿಕ್ಕದಾಗಿ ಕಾಣಿಸಿರುತ್ತೆ, ಅಥವಾ ಏನೂ ಇಲ್ಲ ಅನ್ನೋ ಕಾಣಿಸಿರುತ್ತೆ, ಏನೋ ಒಂದು ಹತ್ತು ಮಾರ್ಕ್ಸು ಐವತ್ತು ಮಾರ್ಕ್ಸ್ ಥರ ಕಾಣಿಸಿರುತ್ತೆ. ಆದರೆ ಸ್ವಾಮಿ ನಿಜವಾಗ್ಲೂ ಎಸ್ ಅದ್ರ ಬಗ್ಗೆ ಹೇಳಬೇಕು ಅಂತ ಹೊರಟಿದ್ದೀನಿ. ನಿಮಗೆಲ್ಲರೂ ಕೂಡ ಗೊತ್ತಿದೆ, ಮನೆಯಲ್ಲಿ ಊಟ ಇಲ್ಲ, ಗ್ಯಾಸ್ ಬಂದಾಗಿದೆ ಅಂತ ಎಲ್ಲರೂ ಪರದಾಡ್ತಾ ಇರಬೇಕಾದ್ರೆ ನಮ್ಮ kichcha sudeep ಅವರು ತಾವೇ ಕೈಯಾರ ಮಾಡಿ ಅಡುಗೆಯನ್ನು ಮನೆಗೆ, Bigboss ಮನೆಗೆ ಕಳಿಸ್ತಾರೆ. Bigboss ಮನೆಗೆ ಕಳಿಸಿದ ಮೇಲೆ ಎಲ್ಲರೂ ಕೂಡ ಫುಲ್ಲು ಭರ್ಜರಿಯಾಗಿ ಆ ಊಟವನ್ನು ಮಾಡ್ತಾರೆ, ಹ್ಯಾಪಿಗೊಳ್ತಾರೆ, ಸಂತಸ ಸಂತಸವಾಗ್ತಾರೆ. ಆದರೆ ಎಲ್ಲರೂ ಹೇಳೋದು ಹೇಳ್ತಕ್ಕಂಥದ್ದು kichcha sudeep ಅವ್ರಿಗೆ thanks ಅಣ್ಣ, ಅಣ್ಣ ತುಂಬ ತುಂಬ thanks ಅಣ್ಣ, thanks ಅಣ್ಣ, ಧನ್ಯವಾದಗಳಣ್ಣ ಅಂತ ಒಬ್ಬೊಬ್ಬರು ಕೂಡ ಹೇಳ್ತಾ ಹೊರಡ್ತಾರೆ. ಪ್ರತಿಯೊಬ್ಬರು ಕೂಡ ನಮ್ರತ ಆಗಿರ್ಬೋದು, ಪವಿಯವರಾಗಿರ್ಬೋದು, ಸಿರಿಯವರಾಗಿರ್ಬೋದು, ಎಲ್ಲರೂ ಕೂಡ ಹಾಗೆ ಹೇಳ್ತಾ ಇರಬೇಕಾದ್ರೆ ಅಲ್ಲಿ ಡಿಫ್ರೆಂಟಾಗಿ ನನಗೆ ಕಾಣಿಸಿದ್ದು, ಬಹಳ ವಾಕ್ಯಗಳನ್ನು ಉಚ್ಚಾರ ಮಾಡಿದ್ದು ಅಂದರೆ ನಮ್ಮ tukali santosh ಅವರು. ಅವ್ರು ಹೇಳ್ತಾರೆ, ನಾನು ಯಾವುದೋ ಒಂದು ಹಳ್ಳಿ ಕಡೆಯಿಂದ ಬಂದಿದ್ದೀನಿ, ನಿಜವಾಗ್ಲೂ kichcha sudeep ಅವರನ್ನು ನೋ ಇವಾಗ ನೋಡ್ತಾ ಇರೋದೇ ಒಂದು ಪುಣ್ಯ, ಅದರಲ್ಲೂ ಅವರು ಮಾಡಿದಂಥ ಅಡುಗೆಯನ್ನು ನಾನು ಊಟ ಮಾಡ್ತಾ ಇದ್ದೀನಿ ಅಂತಂದರೆ ಕರ್ನಾಟಕದಲ್ಲಿ ಬಹಳಷ್ಟು ಜನಕ್ಕೆ ಆ ಒಂದು ಭಾಗ್ಯ ಸಿಕ್ಕಿಲ್ಲ, ನನಗೆ ಆ ಭಾಗ್ಯ ಸಿಕ್ಕಿದೆ ಅಂದರೆ ನಾನೇ ಧನ್ಯವಂತ, ಇಂಥ ಒಂದು ಪುಣ್ಯ ನನಗೆ ಸಿಕ್ತಲ್ಲ ಅಂತ ಉಚ್ಚಾರವನ್ನು ಮಾಡಿ ಅವರು ಊಟವನ್ನು ಮಾಡ್ತಾರೆ. ನಿಜವಾಗ್ಲೂ ನನಗಂತೂ ತುಂಬ ಖುಷಿ ಆಯಿತು. ಯಾಕೆ ನಿಜ ರೀ, ನಾನು ಕೂಡ kichcha sudeep ಅವರು ಊಟ ಮಾಡಿಲ್ಲ, ನೀವು ನೋಡ್ತಾ ಇದ್ದಾರೆ ನೀವು ಕೂಡ ಮಾಡಿಲ್ಲ, ಈ ಜನ್ಮದಲ್ಲಿ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ tukali santosh ಅವರಂತೂ ಮಾಡಿದ್ದಾರೆ. ಎಸ್, ಇದ್ರ ಬಗ್ಗೆ ನಿಮಗೂ ಏನು ಅನಿಸುತ್ತೆ ಕಮೆಂಟ್ ಮಾಡಿ.